ದಾವಣಗೆರೆಯಲ್ಲಿ heart attack ಗೆ ಮತ್ತೊಬ್ಬ ಸಾವನ್ನಪ್ಪಿರೋದು. ಎದೆ ನೋವು ಅಂತ ಆಸ್ಪತ್ರೆಗೆ ಹೋದಾಗ ಹೃದಯಾಘಾತ ಆಗಿದೆ. ಐಗೂರು ಗೊಲ್ಲರಹಟ್ಟಿ ಗ್ರಾಮದ ಜಯಪ್ಪ ಎಂಬಾತ ಸಾವನ್ನಪ್ಪಿದ್ದಾರೆ. ದಾವಣಗೆರೆಯಲ್ಲಿ heart attack ಗೆ ಮತ್ತೊಬ್ಬ ಸಾವನ್ನಪ್ಪಿರೋದು. ಎದೆ ನೋವು ಅಂತ ಆಸ್ಪತ್ರೆಗೆ ಹೋದಂತಹ ಸಂದರ್ಭದಲ್ಲಿ ಹೃದಯಾಘಾತ ಆಗಿದೆ. ಐಗೂರು ಗೊಲ್ಲರಹಟ್ಟಿ ಗ್ರಾಮದ ಜಯಪ್ಪ ಎಂಬಾತ ಸಾವನ್ನಪ್ಪಿರೋದು. ಪೇಂಟಿಂಗ್ ಕೆಲಸಕ್ಕೆ ಹೋಗಿದ್ದ ವೇಳೆ ಎದೆ ನೋವು ಕಾಣಿಸಿಕೊಂಡಿದೆ ಅವರಿಗೆ. ಎದೆ ನೋವು ಜಾಸ್ತಿಯಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ ಪಾಪ ಅವ್ರ ಜೊತೆಗಿದ್ದಂಥ ಕೆಲಸಗಾರರು. ಪ್ರಾಥಮಿಕ ಚಿಕಿತ್ಸೆಯಲ್ಲಿ ತೀವ್ರತೆ ಗೊತ್ತಾಗಿ ಐಸಿಯುನಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ದಾವಣಗೆರೆಯಲ್ಲಿ heart attack ಗೆ ಮತ್ತೊಬ್ಬ ಸಾವನ್ನಪ್ಪಿರೋದು ನಿಜಕ್ಕೂ ಬಹಳ ನೋವಿನ ಸಂಗತಿ ಇದು. ಎದೆ ನೋವು ಕಾಣಿಸಿಕೊಂಡಿದೆ, ಹಾಗಾಗಿ ತುರ್ತಾಗಿ ಅವರನ್ನ ಆಸ್ಪತ್ರೆಗೆ ರವಾನಿಸಲಾಗಿದೆ. ಐಗೂರು ಗೊಲ್ಲರಹಟ್ಟಿ ಗ್ರಾಮದ ಜಯಪ್ಪ ಪೇಂಟಿಂಗ್ ಕೆಲಸಕ್ಕೆ ಹೋಗಿದ್ರಂತೆ. ಆ ಸಂದರ್ಭದಲ್ಲಿ ಎದೆ ನೋವು ಕಾಣಿಸಿಕೊಂಡಿದೆ. ಎದೆ ನೋವು ಜಾಸ್ತಿ ಆಗಿಬಿಟ್ಟಿದೆ, ಹಾಗಾಗಿ ಕೆಲಸಗಾರರು ಅವ್ರ ಜೊತೆಗಿದ್ದಂಥ ಕೆಲಸಗಾರರು ಅವ್ರನ್ನ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ತೀವ್ರತೆ ಗೊತ್ತಾಗಿದೆ. I C ಯುನಲ್ಲಿ ಚಿಕಿತ್ಸೆ ಕೂಡ ಮಾಡಲಾಗ್ತಾ ಇತ್ತಂತೆ, ಕೊಡ್ಲಾಗ್ತಾ ಇತ್ತಂತೆ. ಎಸ್, ಫೋಟೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ ಮೃತ ಜಯಪ್ಪ. ಎದೆ ನೋವು ಅಂದಿದ್ದಷ್ಟೇ, ಸ್ವಲ್ಪ ಎದೆ ನೋವು ಜಾಸ್ತಿ ಆಗಿದೆ, ಹಾಗಾಗಿ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ ಜಯಪ್ಪ ಅವರನ್ನ. ಐಸಿಯುನಲ್ಲಿಟ್ಟು ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತಂತೆ, ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಜಯಪ್ಪ ಮೃತಪಟ್ಟಿದ್ದಾರೆ. ಐಗೂರು ಗೊಲ್ಲರಹಟ್ಟಿ ಗ್ರಾಮದ ವ್ಯಕ್ತಿಯವರು ಜಯಪ್ಪ. ಪೇಂಟಿಂಗ್ ಕೆಲಸ ಮಾಡ್ಕೊಂಡಿದ್ದವರು ಪಾಪ. ಪೇಂಟಿಂಗ್ ಕೆಲಸ ಪೇಂಟಿಂಗ್ ಕೆಲಸಕ್ಕೆ ಹೋಗಿದ್ರಂತೆ. ಈ ಸಂದರ್ಭದಲ್ಲಿ ಅವರ ಜೊತೆಗಿರ್ತಾರಲ್ಲ ಇನ್ನೊಂದಿಷ್ಟು ಜನ ಕೆಲಸಗಾರರು, ಅವ್ರಿಗೆ ಹೇಳಿದ್ದಾರೆ ಯಾಕೋ ಎದೆಯಲ್ಲಿ ನೋವು ಬಂದಂಗೆ ಆಗ್ತಾ ಇದೆ ಅಂತ ಹೇಳಿ. ಅದು ಹಂಗೆ ಬಿಡು, ಗ್ಯಾಸ್ಟ್ರಿಕ್ ಆಗಿರುತ್ತೆ, ಇನ್ನೇನೋ ಆಗಿರುತ್ತೆ ಅಂತ ಮಾತಾಡ್ಕೊಂಡಿರ್ತಾರೆ. ಅದಾದ ನಂತರ ಎದೆ ನೋವು ಜಾಸ್ತಿ ಆದಾಗ ಇಲ್ಲ ಆಗ್ತಾ ಇಲ್ಲ ಅಂತ ಅಂದಾಗ ಅವ್ರ ಜೊತೆ ಇದ್ದಂಥ ಕೆಲಸಗಾರರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಸೊ ಸ್ವಲ್ಪ ತೀವ್ರತೆ ಜಾಸ್ತಿ ಇದೆ ಅಂತ ಗೊತ್ತಾದಾಗ ಅಲ್ಲಿನ ಡಾಕ್ಟರ್ಸ್ I C ಯುಗೆ ಇವರನ್ನ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಬದುಕಿ ಉಳಿದಿಲ್ಲ. ಆಸ್ಪತ್ರೆಗೆ ಹೋದ್ರೂ ಕೂಡ ಆ ವ್ಯಕ್ತಿ ಬದುಕುಳಿಲಿಲ್ಲ ಅಂತ ಅಂದ್ರೆ ಇನ್ನೇನ್ ಮಾಡೋದು ಹೇಳಿ ಪಾಪ. ನಿಜಕ್ಕೂ ದುರ್ದೈವ ಇದು. ಕೆಲ್ಸಕ್ಕಂತ ಹೋಗಿರ್ತಾ ಸಂದರ್ಭದಲ್ಲಾಗಿರುವಂಥ ಘಟನೆ ನಿಜಕ್ಕೂ ಬಹಳ ನೋವಿನ ಸಂಗತಿ. ಇತ್ತೀಚಿನ ದಿನಗಳಲ್ಲಿ ಅದು ಯಾಕೆ ಏನು ಹಿಂಗಾಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ.